ಪ್ರಿಯಕರನಿಗೆ ಈ ಯುವತಿ ಹಾಕಿದ ಸ್ಕೆಚ್ ಅಂತಿಂತದ್ದಲ್ಲ. ಪ್ರಿಯಕರನನ್ನ ಬಕ್ರಾ ಮಾಡಲು ಹೋಗಿ ಪೊಲೀಸರ ಬಳಿ ಸಿಕ್ಕಿಬಿದ್ದಿದ್ದಾಳೆ. ಒಂದೇ ಒಂದು ಮೊಬೈಲ್ಗೋಸ್ಕರ ಸಾಫ್ಟ್ವೇರ್ ಯುವತಿ ಗ್ಯಾಂಗ್ ಕಟ್ಕೊಂಡು ದಾಳಿ ಮಾಡಿದ್ದಾಳೆ. ಬ್ರೇಕಪ್ ಆವೇಶದಲ್ಲಿ ಖಾಸಗಿ ವಿಡಿಯೋಗಾಗಿ ಕೇಡಿ ಲೇಡಿ ಆಗ್ಬಿಟ್ಟಿದ್ದಾಳೆ. ಹಾಗಾದ್ರೆ ಏನಿದು ಸ್ಟೋರಿ ಅಂತೀರಾ? ಹೇಳ್ತೀವಿ ನೋಡಿ. ಆಕೆಯ ಹೆಸರು ಶ್ರುತಿ. ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸವನ್ನ ಮಾಡ್ತಾ ಇರ್ತಾಳೆ. ಈಕೆ ತಮಿಳುನಾಡಿನ ಮೂಲದವಳು. ಬೆಂಗಳೂರಿನಲ್ಲಿ ಕೆಲಸ ಮಾಡುವ ಟಿಕ್ಕಿ ಶ್ರುತಿ ತನ್ನ ಲವರ್ಗೆ ಖಿಡ್ಡಾ ತೋಡಿದ್ದಾಳೆ. ಈಕೆಯ ಲವರ್ ಹೆಸರು ವಂಶಿ ಕೃಷ್ಣ ಅಂತ. ಒಡಿಶಾ ಮೂಲದವನಾಗಿದ್ದು ಸದ್ಯ ಬೆಂಗಳೂರಿನಲ್ಲಿ ನೆಲೆಸಿದ್ದಾನೆ. ಶ್ರುತಿ ಹಾಗೂ ವಂಶಿ ಕೃಷ್ಣ ಇಬ್ರು ಕೂಡ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದು ಸರ್ಜಾಪುರದ IT company ಒಂದರಲ್ಲಿ ಕೆಲಸ ಮಾಡ್ತಾ ಇದ್ರು. ಈ ವೇಳೆ ಇಬ್ಬರ ಮಧ್ಯೆ ಪರಿಚಯ ಬೆಳೆದು ಪರಿಚಯ ಸ್ನೇಹವಾಗಿ ತಿರುಗಿ ಸ್ನೇಹ ಪ್ರೀತಿಯಾಗಿ ಮಾರ್ಪಟ್ಟಿತ್ತು. ಈ ಪ್ರೇಮ ಮದುವೆಯಾಗುವವರೆಗೂ ಬಂದಿತ್ತು. ವಂಶಿ ಕೃಷ್ಣ ತನ್ನ ಮನೆಯವರನ್ನ ಒಪ್ಪಿಸಿದ್ದ. ಯುವತಿ ಕೂಡ ತನ್ನ ಮನೆಯವರನ್ನ ಒಪ್ಪಿಸಿದ್ಲು. ಇನ್ನೇನು ಮದುವೆ ದಿನಾಂಕ ಗೊತ್ತು ಮಾಡಬೇಕು, ಅಷ್ಟರಲ್ಲಿ ಇಬ್ಬರ ಪ್ರೀತಿ ಬ್ರೇಕಪ್ ಆಗ್ಬಿಟ್ಟಿತ್ತು. ಈ ಬ್ರೇಕಪ್ ಆಗೋಕು ಬಲವಾದ ಕಾರಣ ಇದೆ ವೀಕ್ಷಕರೇ. ಈ ಇಬ್ಬರ ಪ್ರೀತಿ ಬ್ರೇಕಪ್ ಆಗಲು ಮುಖ್ಯ ಕಾರಣವೇ ಯುವತಿಯ ಹಳೆ ಪ್ರೇಮಿ. ಹಾಗಂತ ಹಳೆ ಪ್ರೇಮಿ ಬಂದು ಇವರಿಬ್ಬರ ಸಂಬಂಧಕ್ಕೆ ಹುಳಿ ಹಿಂಡಿರ್ಲಿಲ್ಲ, ರಾಬರಿಯೂ ಕೂಡ ಮಾಡಿರ್ಲಿಲ್ಲ. ಅಸಲಿ ಕತೆ ಬೇರೆನೇ ಇದೆ. ಹಳೆಯದನ್ನ ಏನನ್ನು ಮುಚ್ಚಿಡಬಾರದು ಅಂತ ಹೇಳಿ ತನ್ನ ಹಳೆ ಪ್ರೇಮಿಯ ಕುರಿತು ಯುವತಿ ವಂಶಿಯ ಬಳಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾಳೆ. ಇದರಿಂದ ಕೋಪ ಹಾಗೂ ಬೇಸರ ಮಾಡಿಕೊಂಡಿರುವಂತಹ ವಂಶಿ ತನ್ನ ಮನೆಯವರಿಗೆ ಇದನ್ನೆಲ್ಲ ತಿಳಿಸಿದ್ದಾನೆ. ಈ ವೇಳೆ ಇಬ್ಬರ ಸಂಬಂಧದಲ್ಲಿ ಇರುವುದು ಬೇಡ ಅಂತ ಬೇರೆಯಾಗೋಣ ಅಂತ ಯುವತಿಗೆ ಇವನು ತಿಳಿಸಿದ್ದಾನೆ. ಇದರಿಂದ ಇಬ್ರು ಒಪ್ಕೊಂಡೇ ಬ್ರೇಕಪ್ ಮಾಡಿಕೊಂಡು ದೂರವಾಗ್ಬಿಡ್ತಾರೆ. ಅಷ್ಟರ ಒಳಗೆಯೇ ವಂಶಿ ಮೊಬೈಲ್ನಲ್ಲಿ ಶ್ರುತಿಯ ಕೆಲವು ಖಾಸಗಿ ವಿಡಿಯೋಗಳು ಹಾಗೂ ಫೋಟೋಗಳು ಉಳಿದುಕೊಂಡಿರುತ್ತೆ. ಆ ಫೋಟೋಗಳನ್ನ ಹಾಗೆ ವಿಡಿಯೋಗಳನ್ನ ಡಿಲೀಟ್ ಮಾಡುವಂತೆ ಯುವತಿ ಹಲವು ಬಾರಿ ಕೇಳಿದ್ರು. ಆದ್ರೆ ವಂಶಿ ಡಿಲೀಟ್ ಮಾಡಿರ್ಲಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಯುವತಿ ಒಂದು ಹೊಸ ಯೋಜನೆಯನ್ನ ಹಾಕೊಂಡಿದ್ಲು. ಇಬ್ಬರ ನಡುವೆ ಬ್ರೇಕಪ್ ಆದ ನಂತರ ತನ್ನ ಮನೆಗೆ ಪೇಂಟ್ ಮಾಡಲು ಕರೆಸಿದ್ದಂತಹ ಯುವಕರಾಗಿರುವಂತಹ ಸುರೇಶ್ ಅಂಡ್ ಗ್ಯಾಂಗ್ ಅನ್ನ ಈಕೆ ಪರಿಚಯ ಮಾಡ್ಕೊಳ್ತಾಳೆ. ಈ ಬಳಿಕ ತನ್ನ ಲವರ್ ಮೇಲೆ ಒಂದು ಸಂಚನ್ನ ರೂಪುಗೊಳಿಸುತ್ತಾಳೆ. ತನ್ನ ಪ್ರಿಯಕರನ ಮೊಬೈಲ್ ಕಸಿದುಕೊಂಡು ಬಂದ್ರೆ 1.50 ಲಕ್ಷ ರೂಪಾಯಿ ದುಡ್ಡು ಕೊಡೋದಾಗಿ ಹೇಳ್ತಾಳೆ. ಅದಕ್ಕೆ ಸುರೇಶ್ ಅಂಡ್ ಗ್ಯಾಂಗ್ ಒಪ್ಪಿಗೆ ಸೂಚಿಸ್ತಾರೆ. ತನ್ನ ಯೋಜನೆಯಂತೆ ಸೆಪ್ಟೆಂಬರ್ 20ರಂದು ಶ್ರುತಿ ವಂಶಿಗೆ ಕರೆ ಮಾಡಿ ಬರಲು ಹೇಳಿದ್ದಾಳೆ. ಹೀಗಾಗಿ ಬೆಳ್ಳಂದೂರಿನ ಬೋಗನಹಳ್ಳಿ ರಸ್ತೆಯಲ್ಲಿ ವಂಶಿ ಬೈಕ್ನಲ್ಲಿ ಬರುವಾಗ ಸುರೇಶ್ ಅಂಡ್ ಗ್ಯಾಂಗ್ ಕಾರಿನಲ್ಲಿ ಬಂದು ಡಿಕ್ಕಿ ಮಾಡ್ತಾರೆ. ಬಳಿಕ ಗಲಾಟೆ ತೆಗೆದು ತಲೆಗೆ ಹಾಗೂ ಮುಖಕ್ಕೆ ಒಂದೊಂದು ಪಂಚ್ ಮಾಡಿ ವಂಶಿಯ ಮೊಬೈಲ್ ಅನ್ನ ಕಸಿದುಕೊಂಡು ಆರೋಪಿಗಳು ಎಸ್ಕೇಪ್ ಆಗ್ತಾರೆ. ಅನುಮಾನ ಬಾರದ ರೀತಿಯಲ್ಲಿ ಯುವತಿಯ ಫೋನ್ ಕೂಡ ಕಸಿದುಕೊಂಡು ಹೋಗ್ತಾರೆ. ಈ ಬಗ್ಗೆ ಪೊಲೀಸರಿಗೆ ದೂರು ಕೊಡುವುದು ಬೇಡ ಅಂತ ಹೇಳಿ ಯುವತಿ ವಂಶಿಗೆ ಕನ್ವಿನ್ಸ್ ಮಾಡ್ತಾಳೆ. ಮೊದಲು ಹೇಳಿದಂತೆ ಸುರೇಶ್ ಅಂಡ್ ಗ್ಯಾಂಗ್ಗೆ ಯುವತಿ 1.5 ಲಕ್ಷ ರೂಪಾಯಿಯನ್ನ ಕೊಟ್ಟು ಎರಡೂ ಮೊಬೈಲ್ ಅನ್ನ ವಾಪಸ್ ಪಡಿತಾಳೆ. ಇದರಲ್ಲಿ ತನ್ನ ಮೊಬೈಲ್ ಬಿಟ್ಟು ಪ್ರಿಯಕರನ ಮೊಬೈಲ್ ಅನ್ನ ಒಡೆದು ಹಾಕ್ತಾಳೆ. ದೂರು ಕೊಡೋದು ಬೇಡ ಅಂತ ಹೇಳಿ ಯುವತಿ ಎಷ್ಟು ಯಾಮಾರಿಸಿ ಹೇಳಿದ್ರು ಕೇಳದ ವಂಶಿ ಕೊನೆಗೂ ಹೋಗಿ ಪೊಲೀಸರ ಬಳಿ ಕಂಪ್ಲೇಂಟ್ ಕೊಡ್ತಾರೆ. ಬೆಳ್ಳಂದೂರು ಪೊಲೀಸ್ ಠಾಣೆಯಲ್ಲಿ ವಂಶಿ ದೂರನ್ನ ದಾಖಲೆ ಮಾಡ್ತಾನೆ. ದೂರಿನಂತೆ ಪೊಲೀಸರು ತನಿಖೆ ಮಾಡಿ ಆರೋಪಿಯನ್ನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಿದಾಗ ಹಿಂದೆ ನಡೆದ ಎಲ್ಲಾ ಮಾಹಿತಿಯನ್ನ ಪೊಲೀಸರ ಮುಂದೆ ಬಾಯ್ಬಿಡ್ತಾರೆ. ಆಗ ಪ್ರಿಯತಮೆ ಶ್ರುತಿಯೇ ಇಲ್ಲಿ ಮೇನ್ ವಿಲನ್ ಅಂತ ಪೊಲೀಸರಿಗೆ ಗೊತ್ತಾಗಿ ಶಾಕ್ ಆಗುತ್ತೆ. ಪೊಲೀಸರು ಸಾಫ್ಟ್ವೇರ್ ಉದ್ಯೋಗಿ ಶ್ರುತಿಯನ್ನ ಅರೆಸ್ಟ್ ಮಾಡಿದ್ದಾರೆ.